ಕನ್ನಡದಲ್ಲಿ ವಿಭಿನ್ನ ನಿರ್ದೇಶಕರ ಪಟ್ಟಿಯಲ್ಲಿ ರವಿಚಂದ್ರನ್ ಕೂಡ ಒಬ್ಬರು. ಅವರು ಈಗ ಜಡ್ಜ್ಮೆಂಟ್ ಅನ್ನೋ ಸಿನಿಮಾ ಕೂಡ ಬಿಡುಗಡೆಯಾಗಿದೆ. ಜಡ್ಜ್ಮೆಂಟ್ ಸಿನಿಮಾ ಈಗ ಗೆಲುವಿನ ದಾರಿ ಹಿಡಿದಿದೆ. ಹಾಗಾಗಿ ರವಿ ಸರ್ ಅವರು ಈಗ ಹೊಸ ಹುರುಪಿನೊಂದಿಗೆ ತಮ್ಮ ಹೊಸ ಪ್ರಾಜೆಕ್ಟ್ಗಳ ಬಗ್ಗೆ ಯೋಚನೆ ಮಾಡೋಕ್ಕೆ ತೊಡಗಿದ್ದಾರೆ. ಅವರು ಪ್ರೇಮಲೋಕ ಟೂ ಮಾಡುವುದಕ್ಕೆ ಹೊರಟಿದ್ದಾರೆ. ಅದರಲ್ಲಿ ಅವರ ಇಬ್ಬರು ಮಕ್ಕಳು ಜೊತೆಗೆ ಇವರು ಕೂಡ ನಟನೆ ಮಾಡಲಿದ್ದಾರೆ. ಮೇ ಮೂವತ್ತು ರವಿಚಂದ್ರ ಅವರ ಬರ್ತ್ಡೇ. ಈ ವರ್ಷ ಅವರ ರವಿಚಂದ್ರನ್ ಅವರ ಬರ್ತ್ಡೇಯನ್ನು ಸ್ಪೆಷಲ್ ಆಗಿ ಆಚರಣೆ ಮಾಡಿಕೊಂಡಿದ್ದಾರೆ. ಒಂದು ಕಡೆ ಪ್ರೇಮಲೋಕ ಟೂ ಆದರೆ ಇನ್ನು ಹಲವಾರು ಸಿನಿಮಾಗಳು ಅವರಿಗೆ ಕಾಯ್ತಾ ಇದ್ದಾವೆ. ಹಾಗೆ ಸಿನಿಮಾ ರಂಗದ ಬಗ್ಗೆ, ಹೀರೋಗಳ ಬಗ್ಗೆ ಅವರದೇ ಆದ ಒಪಿನಿಯನ್ನನ್ನು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಸಿನಿಮಾ ರಂಗಕ್ಕೆ ಹೊಸ ಯೋಚನೆಗಳನ್ನು, ಹೊಸ ಆಲೋಚನೆಗಳನ್ನು ಕೊಟ್ಟವರು ಇವರು. ಹಾಗೆ ಕನ್ನಡ ಚಿತ್ರರಂಗಕ್ಕೆ ಹೊಸ ರೀತಿಯ ಆಲೋಚನೆಗಳನ್ನು ಅವರು ಕೊಡಲಿ ಅಂತ ಮತ್ತಷ್ಟು ಆಶಯಗಳೊಂದಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.